Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಇದೇ ಗುರುವಾರ ಬಂದು ನಮಗೆ ಅಷ್ಟಮಿ ತಿಥಿ ಇದೆ. ತುಂಬ ಜನಕ್ಕೆ ನೋಡಿ ಇನ್ನೇನು ನಮಗೆ ನಾಲ್ಕನೇ ತಾರೀಕಿಗೆ ಮುಗಿದೋಗುತ್ತೆ ಗುಪ್ತ ವಾರಾಹಿ ನವರಾತ್ರಿಗಳು. ಎಲ್ರಿಗೂ ಗೊತ್ತಿರುವಂಥದ್ದು ಶುಕ್ರವಾರ ಮುಗಿದೋಗುತ್ತೆ. ಅದಕ್ಕೆ ಇಂದಿನ ದಿನವೇ ಅಂದರೆ ಗುರುವಾರ ನಮಗೆ ಅಷ್ಟಮಿ ತಿಥಿ ಬಂದಿದೆ. ಎಲ್ರಿಗೂ ಕೂಡ ವ್ರತವನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ, ತುಂಬ ಜನ ಮಾಡ್ಕೊಳ್ಳೋದಕ್ಕಾಗಲ್ಲ ಅಕ್ಕ, ಪೂಜೆಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ದೀಪ ಹಚ್ಚಿದ್ದೀವಿ ಅಂತ ಹೇಳ್ತಾರೆ. ಸಂತೋಷ, ನಮಗೆ ಯಾವುದೇ ರೀತಿಯಲ್ಲಿ ಮಾಡಿದ್ರೂ ಕೂಡ ನಮ್ಮ ಭಕ್ತಿನೇ ಅಲ್ಲಿ ಹೆಚ್ಚಾಗುವಂಥದ್ದು. ಮುಖ್ಯವಾಗಿ ನಾವು ಭಕ್ತಿಯಿಂದ ಕೈ ಎತ್ತಿ ಮುಗಿದ್ರೂ ಕೂಡ ಆ ತಾಯಿ ಸಂತೃಪ್ತಿಗೊಳ್ತಾಳೆ. ಅಷ್ಟು ಶಕ್ತಿದಾಯಕವಾಗಿರುವಂಥ ವಾರಾಹಿ ದೇವಿಗೆ ರಾತ್ರಿ ಸಮಯಗಳಲ್ಲಿ ಪೂಜಿಸುವಂಥದ್ದು. ಅಷ್ಟಮಿ ಅಂದರೆ ನಾವು ವಾರಾಹಿ ದೇವಿಯನ್ನು ಹಾಗೂ ಕಾಲಭೈರವನನ್ನು ಪೂಜಿಸುವಂಥ ದಿನ. ಕಾಲಭೈರವ ಅಂದರೆ ಕಾಲವನ್ನು ನಿರ್ಣಯಿಸುವಂಥ ತಂದೆ. ಅದಕ್ಕೋಸ್ಕರ ನಮಗೆ ಶತ್ರುಗಳಿದ್ದರೂ ಹಾಗೂ ಕಠಿಣ ಸಮಸ್ಯೆಗಳು ಬಾಧೆಗಳು ಪಡ್ತಾ ಇದ್ದರೆ ನೋಡಿ, ದಿನನಿತ್ಯದ ಸಮಸ್ಯೆಗಳು ಬೇರೆ ರೀತಿಯಲ್ಲಿರುತ್ತೆ, ಅದನ್ನು ನಾವು ಸಾಲ್ವ್ ಮಾಡ್ಕೊಳ್ಬಹುದು. ಆದರೆ ಕಠಿಣ ಸಮಸ್ಯೆಗಳು ಅಂತ ಬಂದಿದೆ ಅಂದರೆ ಅದು ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಮಾತ್ರ ನಿಮ್ಮ ಮನೆಯ ಮುಂದೆ ಕೂಷ್ಮಾಂಡ ಬಲಿಯನ್ನು ಕೊಡಿ. ಅಂದರೆ ತುಂಬ ಜನಕ್ಕೆ ಕೂಷ್ಮಾಂಡ ಅಂದರೆ ಏನು ಅಂತ ಕೇಳ್ತೀರಾ. ಬೂದುಗುಂಬಳಕಾಯಿ, ಕೂಷ್ಮಾಂಡ ದೀಪ ಹಚ್ಚೋದು, ಹಾಗೆ ಕೂಷ್ಮಾಂಡ ಬಲಿ ಅಂತ ಹೇಳ್ತೀವಿ. ನಮ್ಮ ಮನೆಗೆ ದೃಷ್ಟಿ ಹಿಡ್ದಿರುತ್ತೆ ನೋಡಿ, ಕೂಷ್ಮಾಂಡವನ್ನು ಕಟ್ತಾರೆ. ಅಂದರೆ ಬೂದುಗುಂಬಳಕಾಯಿಯನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮನೆಯ ಮೇಲೆ ಕಟ್ತಾರೆ. ಇನ್ನು ಕೆಲವರು ಅಷ್ಟಮಿ ತಿಥಿಯ ದಿನ ಏನು ಮಾಡ್ತಾರೆ ಅಂದರೆ, ನಿಮ್ಮ ವ್ಯಾಪಾರದ ಸ್ಥಳ ಆಗಿರಬಹುದು, ನಿಮ್ಮ ಮನೆಯ ಹತ್ರ ಆಗಿರಬಹುದು, ಬೂದುಗುಂಬಳಕಾಯಿಯನ್ನು ತಗೊಂಡು ಬಂದಿದ್ದೆ ಅದಕ್ಕೆ ಅದರ ಮೇಲೆ ಕರ್ಪೂರವನ್ನು ಇಟ್ಟು ಹಚ್ಚಿಬಿಟ್ಟು ನೀವು clock wise anti clock wise ಅಂತ ಮೂರು ಮೂರು ಬಾರಿ ಮನೆಗೆ ದೃಷ್ಟಿಯನ್ನು ತೆಗೆದು ಅದನ್ನು ಒಡಿಬೇಕು. ಒಡೆದು ಬಿಟ್ಟು ಅದರ ಮೇಲೆ ಕುಂಕುಮ ಹಾಕ್ಬಿಟ್ಟು ಈ ಕಡೆ ಆ ಕಡೆ ಅಂತ ಆ ಹೊಸ್ಲತ್ರ ಆಗಿರಬಹುದು, ಮೇಯ್ನ್ ಗೇಟ್ ಆಗಿರಬಹುದು, ಆ ಥರ ಇಟ್ಟಾಗ ನಿಮ್ಮ ಮನೆಗೆ ನರದೃಷ್ಟಿ ಅನ್ನೋದು ಏನೇ ಬಿದ್ದಿದ್ರೂ ಕೂಡ ಅದು ಹೊರಟೋಗುತ್ತೆ ಹಾಗೂ ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ. ಈ ದಿನಗಳಲ್ಲೇ ಮಾಡ್ಕೊಳ್ಬೇಕು, ತುಂಬ ವಿಶೇಷವಾಗಿರುತ್ತೆ. ತುಂಬ ಜನಕ್ಕೆ ಕೂಷ್ಮಾಂಡ ದೀಪವನ್ನು ನಾವು ದೇವಸ್ಥಾನಗಳಲ್ಲೂ ಹಚ್ಚಬಹುದು, ಹಾಗೆ ಮನೆಯ ಹೊಸ್ಲತ್ರ ಕೂಡ ಹಚ್ಚಬಹುದು. ಪುಟ್ಟದಾಗಿ ಇರುವಂಥದ್ದನ್ನು ತಗೊಂಡು ಬರಬೇಕು. ದೊಡ್ಡ ಕುಂಬಳಕಾಯಿಯನ್ನು ತಗೊಂಡು ಬಂದರೆ ನಿಮಗೆ ಇಡೋದಕ್ಕೆ ಜಾಗನೂ ಇರೋದಿಲ್ಲ, ಹಾಗೆ ಸ್ವಲ್ಪ ಎಣ್ಣೆ ಕೂಡ ಜಾಸ್ತಿ ಹಿಡಿಯುತ್ತೆ. ಅದಕ್ಕೆ ಚಿಕ್ಕದಾಗಿ ತಗೊಂಡು ಬಂದು ನೀವು ನಿಮಗೆ ಏನಾದರೂ ಕಾಲಭೈರವ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗ್ಬಿಟ್ಟು ಹಚ್ಬಿಟ್ಟು ಬರಬಹುದು, ಇಲ್ಲಾಂದರೆ ಮನೆ ಹತ್ರನೇ ಹಚ್ಚಬಹುದು. ಅದನ್ನು ಆ ಥರ ಹಚ್ಚಿ ಮಾರನೇ ದಿನ ಅದನ್ನು ಯಾವುದಾದ್ರೂ ಹಸುಗಳಿಗೆ ತಿನ್ನಿಸಬಹುದು. ಇದು ಎಲ್ಲವೂ ಕಂಪಲ್ಸರಿ ಮಾಡ್ಕೊಳ್ಬೇಕಾ ಅಂತ ಕೇಳ್ತೀರಾ? ಇಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಗೂ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳಿದ್ರೆ ಮಾತ್ರ ಮಾಡ್ಕೊಳ್ಳಿ. ಯಾವ ದಿನ ಮಾಡಿದ್ರೆ ನಮಗೆ ಸೂಕ್ತವಾಗಿರುತ್ತೆ ಅನ್ನೋದು ಮಾತ್ರ ಇಲ್ಲಿ ತಿಳಿಸ್ತಾ ಇದ್ದೀನಿ. ಅಷ್ಟಮಿಯ ದಿನ ಮಾಡ್ಕೊಳ್ಬೇಕು ಈ ಥರ ಪರಿಹಾರಗಳನ್ನು. ಕೂಷ್ಮಾಂಡ ಬಲಿ ಅಂತ ಹೇಳಿದೆ ಅಲ್ವಾ, ಆ ಥರ ಅದನ್ನು ಮಾಡಿದ್ರೆ ಮಾತ್ರ ತುಂಬಾ ಒಳ್ಳೆ ಫಲವನ್ನು ಕೊಡುವಂಥದ್ದು. ಇನ್ನು ನಾವು ಆಷಾಢ ಮಾಸ ಅನ್ನೋದನ್ನು ಕೂಡ ಕನ್ಸಿಡರ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಲಕ್ಷ್ಮೀನಾರಾಯಣರಿಬ್ಬರು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವಾಗಲೂ ಅರಳಿ ಮರ ಅಂದ ತಕ್ಷಣ ದೇವತಾ ವೃಕ್ಷ ಅನ್ನೋದು ನಮಗೆ ನೆನಪಿಗೆ ಬರುತ್ತೆ. ಅದಕ್ಕೆ ಎಲೆಯನ್ನು ನಾವು ಆ ಮರದಲ್ಲಿ ಕೀಳಬಾರ್ದು. ತುಂಬ ಶ್ರೇಷ್ಠವಾಗಿರುವಂಥ ಮರ ಆಗಿರೋದ್ರಿಂದ ಕೆಳಗಡೆನೆ ಬಿದ್ದಿರುತ್ತೆ. ಆ ಎಲೆಯನ್ನು ತಗೊಂಡು ಬರಬೇಕು. ಕೆಳಗಡೆ ಬಿದ್ದಿರುವಂಥ ಎಲೆಗಳಿಗೆ ಎಷ್ಟೋ ಶ್ರೇಷ್ಠತೆ ಇರೋದ್ರಿಂದ ನೀವು ಆ ಎಲೆ ಎರಡನ್ನು ತಗೊಂಡು ಬನ್ನಿ, ಇಲ್ಲಾಂದರೆ ಒಂದು ತಗೊಂಡು ಬಂದರೂ ಆಗುತ್ತೆ. ಕ್ಲೀನಾಗಿ ಒರೆಸ್ಬಿಟ್ಟು ಅದನ್ನು ಅದ್ರ ಮೇಲೆ ಕುಂಕುಮ ಅಥವಾ ಗಂಧ ತಗೊಂಡಿದ್ದೆ ಶ್ರೀಂ ಎನ್ನುವ ಲಕ್ಷ್ಮೀದೇವಿಯ ಬೀಜ ಮಂತ್ರ ಅದನ್ನು ಬರೀಬೇಕು. ಆ ಥರ ಬರೆದುಬಿಟ್ಟು ನೀವೇನು ಮಾಡಬೇಕು ಅಂದರೆ, ಸ್ವಲ್ಪನೇ ಎಲೆ ಎಷ್ಟು ಅಗಲ ಇರುತ್ತೋ ನಿಮಗೆ ಒಂದು ಅಂದಾಜು ಗೊತ್ತಿರುತ್ತಲ್ವ, ಅಷ್ಟು ಹೈ ಅಕ್ಕಿಯನ್ನು ಚಿಕ್ಕದಾಗಿ ಹಾಕಬೇಕು. ಸ್ವಲ್ಪನೇ ಅಕ್ಕಿಯನ್ನು ಹಾಕಬೇಕು. ಎರಡು ಲವಂಗಗಳನ್ನು ಅದರಲ್ಲಿ ಮೊಗ್ಗಿರುವಂಥ ಲವಂಗವನ್ನು ಹಾಕಬೇಕು. ನಮ್ಮ ಮನೆಗೆ ಹಿಡಿದಿರುವ ಕೆಟ್ಟ ದೃಷ್ಟಿಗಳು ಹೋಗಬೇಕು. ನಮ್ಮ ಮನೆಯಲ್ಲಿರುವ ಏನೇ ಒಂದು ಕೆಟ್ಟ ಸಮಸ್ಯೆಗಳು ಹೋಗ್ಲಾಡ್ಸೋದಕ್ಕೆ ಚಿಕ್ಕದಾಗಿ ಒಂದು ತುಂಡು ಬೆಲ್ಲ ಇಡ್ತೀವಿ, ಅರಿಶಿಣ, ಕುಂಕುಮ, ಹಾಗೆ ಅರಿಶಿಣದ ಕೊಂಬನ್ನು ಒಂದು ಇಡ್ತೀವಿ. ಒಂದು ರೂಪಾಯಿ ಕಾಯಿನನ್ನು ಇಡಬೇಕು. ಯಾವಾಗಲೂ ನಾವು ಲಕ್ಷ್ಮೀನಾರಾಯಣರ ಪೂಜೆ ಮಾಡುವಾಗ ಕಾಯಿನನ್ನು ಬಳಸ್ತೀವಲ್ವ, ಅದಕ್ಕೋಸ್ಕರ ನೀವು ಆ ಒಂದು ರೂಪಾಯಿ ಕಾಯಿನನ್ನು ಇಡಬೇಕಾಗುತ್ತೆ. ಇದನ್ನೆಲ್ಲವೂ ಕೂಡ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಸಂಜೆ ಮೇಲೆ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ಲಕ್ಷ್ಮೀನಾರಾಯಣರಿಬ್ಬರು ಅವರಿಬ್ಬರು ಬಂದು ಭೂಲೋಕಕ್ಕೆ ಸಂಚರಣೆಗೆ ಬರ್ತಾರೆ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ನೋಡುವಂಥದ್ದು. ಈ ರೀತಿ ಪರಿಹಾರವನ್ನು ನಾವು ಮಾಡಿಕೊಂಡಾಗ ತುಂಬಾ ಆಶೀರ್ವಾದ ಅನ್ನೋದು ಸಿಗುತ್ತೆ. ಇದನ್ನು ಹೊಸ್ಲತ್ರ ನೀವು ಇಡಬೇಕಾಗುತ್ತೆ. ತುಂಬ ಜನ ಅರಳಿ ಮರದ ಹತ್ರ ಹೋಗಿ ಎಲೆಗಳನ್ನು ಕಿತ್ಕೊಂಡು ಬಂದುಬಿಡ್ತಾರೆ. ಆ ಥರ ಎಲೆಗಳನ್ನು ಕಿತ್ಕೊಂಡು ಬರೋದಕ್ಕೆ ಹೋಗಬೇಡಿ, ಕೆಳಗಡೆನೇ ಬಿದ್ದಿರುತ್ತೆ. ಆ ಎಲೆಯನ್ನು ತಗೊಂಡು ಬಂದರೆ ನಮಗೆ ಸಾಕಾಗುತ್ತೆ. ಮೊದಲೇ ತಿಳಿಸ್ತಾ ಇರೋದ್ರಿಂದ ನೀವು ಆರಾಮಾಗಿ ತಗೊಂಡು ಬಂದು ಮುಂಚೆನೇ ಇಟ್ಕೊಳ್ಬಹುದು. ಆಗ ಪೂಜೆಗೆ ನಮಗೆ ತುಂಬ ಈಸಿ ಆಗುತ್ತೆ. ಈ ಪರಿಹಾರಗಳನ್ನು ಹೊಸ್ಲತ್ರ ಮಾಡಿಕೊಂಡ್ರೆ ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ ಸ್ನೇಹಿತರೆ. ಹೊಸ್ಲು ಅನ್ನೋದು ನಮಗೆ ಅಷ್ಟು ಮುಖ್ಯವಾಗಿರುವಂಥದ್ದು. ಇದನ್ನು ಅಷ್ಟಮಿ ತಿಥಿಯ ದಿನ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮಗೆ ಎಲೆ ಸಿಗಲಿಲ್ಲ ಅಂದರೆ ಇದನ್ನು ಶುಕ್ರವಾರದ ದಿನ ಕೂಡ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಅರಳಿ ಮರದಲ್ಲಿ ತ್ರಿಮೂರ್ತಿಗಳು ನೆಲೆಸಿರುವಂಥದ್ದು ಎಲ್ರಿಗೂ ಗೊತ್ತಿದೆ. ಎಷ್ಟೋ ಜನಕ್ಕೆ ಮದುವೆ ಆಗೋದಿಲ್ಲ, ಅಂದರೆ ತುಂಬ ಲೇಟಾಗಿ ಬರ್ತಾ ಇದೆ ಸಂಬಂಧಗಳು, ಒಳ್ಳೆ ಸಂಬಂಧಗಳು ಬರ್ತಾ ಇಲ್ಲ, ಅಥವಾ ಬಂದಿರುವ ಸಂಬಂಧಗಳು ಹಾಗೆ ಹೊರಟೋಗ್ತಾ ಇದೆ ಏನು ಹೇಳ್ದೇನೆ ಅಂತಂದ್ಬಿಟ್ಟು. ದಂಪತಿಗಳು ತುಂಬ ವರ್ಷಗಳಿಂದ ಮಗುಗಾಗಿ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ, ಹಾಸ್ಪಿಟ್ಲಲ್ಲಿ ತೋರಿಸಿದ್ದೀವಿ, ಆದರೂ ಕೂಡ ನಮಗೆ ಮಕ್ಕಳು ಆಗ್ತಾಯಿಲ್ಲ ಅಂತ ಹೇಳ್ತಾರೆ ನೋಡಿ. ಅವರುಗಳು ಮುಖ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅರಳಿ ಮರದ ಎಲೆ, ಆ ಕಡ್ಡಿ ಪ್ರತಿಯೊಂದು ಕೂಡ ನಮಗೆ ಆಶೀರ್ವಾದ ಕೊಡುವಂಥದ್ದು. ಅದಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಯಾರು ನಂಬಿಕೆಯಿಂದ ಇದನ್ನು ಮಾಡಿಕೊಂಡು ಹೊಸ್ಲತ್ರ ಇಡ್ತಾರೆ ಅವರ ಮನೆಗೆ ಲಕ್ಷ್ಮೀನಾರಾಯಣ ಬಂದು ಸ್ಥಿರವಾಗಿ ನೆಲೆಸುವಂಥದ್ದು. ಇನ್ನು ಇದನ್ನು ಮಾರನೆಯ ದಿನ ತಗೊಂಡೋಗಿದ್ದೆ ನೀವು ಯಾವುದಾದ್ರೂ ಪರವಾಗಿಲ್ಲ, ದೇವತಾ ವೃಕ್ಷಗಳ ಬಳಿ ಈ ಎಲೆಯ ಸಮೇತ ಅದರಲ್ಲಿರುವಂಥ ವಸ್ತುಗಳನ್ನು ನೀವು ಬಿಟ್ಟು ಅಲ್ಲೇ ಹಿಂದೆ ತಿರುಗಿ ನೋಡದೆ ವಾಪಸ್ ಬರಬೇಕಾಗುತ್ತೆ. ಇಷ್ಟು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.